ಭಟ್ಕಳ ನಗರಸಭೆ ರಚನೆಯಲ್ಲಿ ಸಾಮಾಜಿಕ ನ್ಯಾಯವನ್ನು ಕಡೆಗಣಿಸಲಾಗಿದೆ. ಒಂದು ನಿರ್ದಿಷ್ಟ ಕೋಮಿನ ಋಣ ಸಂದಾಯ ಮಾಡುವ ಕೆಲಸವನ್ನ ಸಚಿವ ಮಂಕಾಳ್ ವೈದ್ಯ ಮಾಡಿದ್ದಾರೆ ಎಂದು ಮಾಜಿ ಶಾಸಕ ಸುನಿಲ್ ನಾಯ್ಕ್ ಆರೋಪಿಸಿದ್ದಾರೆ.
ಭಟ್ಕಳ ನಗರಸಭೆ ರಚನೆಯಲ್ಲಿ ಸಾಮಾಜಿಕ ನ್ಯಾಯವನ್ನ ಬದಿಗೊತ್ತಿ ಒಂದು ನಿರ್ದಿಷ್ಟ ಕೋಮಿನ ಋಣ ಸಂದಾಯವನ್ನ ಮಾಡುವ ಕೆಲಸವನ್ನ ಸಚಿವ ಮಂಕಾಳು ವೈದ್ಯ ಮಾಡಿದ್ದಾರೆ ಎಂದು ಮಾಜಿ ಶಾಸಕ ಸುನಿಲ್ ನಾಯ್ಕ್ ಆರೋಪಿಸಿದರು. ಭಟ್ಕಳ ನಗರಸಭೆಗೆ ರಾಜ್ಯ ಸಚಿವ ಸಂಪುಟ ಅನುಮೋದನೆ ನೀಡಿದ ಬೆನ್ನಲ್ಲಿ ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಕರೆಯಲಾದ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ನಾನು ಶಾಸಕನಾಗಿದ್ದಾಗ ಮುಸ್ಲಿಂ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವ ಪ್ರದೇಶಗಳಾದ ಪುರಸಭೆ, ಜಾಲಿ ಪಟ್ಟಣ ಪಂಚಾಯತ್, ಹೆಬ್ಬಳೆ ಗ್ರಾಮ ಪಂಚಾಯತ್ ಸೇರಿದಂತೆ ಹಿಂದೂಗಳ ಸಂಖ್ಯೆಯೂ ಇರುವ ಮಾವಿನಕುರ್ವೆ, ಮುಂಡಳ್ಳಿ, ಯಲ್ವಡಿ ಕಾವೂರ್, ಮುಟ್ಟಳ್ಳಿ, ಶಿರಾಲಿ ಪಂಚಾಯತ್ಗಳನ್ನ ಸೇರಿದ ನಗರಸಭೆಗೆ ಯೋಜನೆಯನ್ನ ಹಾಕಿಕೊಳ್ಳಲಾಗಿತ್ತು. ಆದರೆ ಸಚಿವ ಮಂಕಾಳು ವೈದ್ಯ ಹಿಂದೂಗಳ ಬಾಹುಳ್ಯವಿರುವ ಪುರಸಭೆಗೆ ಭೌಗೋಳಿಕವಾಗಿ ಹತ್ತಿರವಿರುವ ಎಲ್ಲಾ ಪ್ರದೇಶಗಳನ್ನ ಕಡೆಗಣಿಸಿ ಹಿಂದೂಗಳನ್ನ ನಗರಸಭೆಯಿಂದ ದೂರವಿರಿಸಿ ಹಿಂದೂಗಳಿಗೆ ದ್ರೋಹ ಬಗೆದಿದ್ದಾರೆ ಎಂದು ಆರೋಪಿಸಿದರು.
ನಗರಸಭೆ ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿಯಿಂದ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಆದ್ರೆ ಸಾಮಾಜಿಕ ನ್ಯಾಯ ಕೊಡುವಂತ ಕೆಲಸ ಸಚಿವರು ಮಾಡ್ಬೇಕಾಗಿರ್ತಕ್ಕಂಥದ್ದು. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಪ್ಪತ್ತ್ ಮೂರರಲ್ಲಿ ಅನಂತಕುಮಾರ್ ಹೆಗಡೆ ಅವರ ನೇತೃತ್ವದಲ್ಲಿ ನಾನು ಶಾಸಕ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ನಗರಸಭೆ ಮಾಡಬೇಕು. ಯಾಕಂದ್ರೆ ಮಂಕಿ ಪಟ್ಟಣ ಪಂಚಾಯತ್ ಅನ್ನಾಗಿ ನಾವು ಮಾಡಿದ್ರು, ಪಂಚಾಯತ್ ಅನ್ನ ಪಟ್ಟಣ ಪಂಚಾಯತ್ ಅನ್ನಾಗ ಮಾಡಿದ್ರು. ಅದ್ರ ಜೊತೆ ಇದರ ನಂತರ ನಾವು ಕೈ ಹಾಕಿರ್ತಕ್ಕಂಥದ್ದು ನಗರಸಭೆ ಮಾಡಬೇಕು ಭಟ್ಕಳ ಅಂತಕ್ಕಂಥದ್ದು ಸ್ವಾಗತ. ಆದ್ರೆ ನಾವು ಅದಕ್ಕೆ ಮತ್ತೆ ಐದು ಪಂಚಾಯತ್ ಅನ್ನ ಸೇರಿಸುವಂತ ಕೆಲಸ ಮಾಡಿದ್ವಿ. ಒಂದು ಮಾವಿನ ಕುರ್ವ, ಒಂದು ಎಲ್ಲೋಡಿ ಕೌರ್, ಒಂದು ಶಿರಾಲಿ, ಮುಂಡೊಳ್ಳಿ ಹಾಗೂ ಮುಟ್ಟೊಳ್ಳಿ ಪಂಚಾಯತ್ ಅನ್ನ. ಯಾಕಂದ್ರೆ ಗರಿಷ್ಠ ಐವತ್ತು ಸಾವಿರ, ಕನಿಷ್ಠ ಐವತ್ತು ಸಾವಿರ ಮೂರು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥದ್ದನ್ನ ನಗರ ಪಾಲಿಕೆ ಆರಾಮಾಗಿ ಮಾಡಿರ್ತಕ್ಕಂಥದ್ದು. ಕೇವಲ ಒಂದು ಕೋಮಿಗೆ ಸಹಕಾರ ಮಾಡಬೇಕು, ಒಂದು ಕೋಮನನ್ನ ಏನು ಇವರು ಋಣ ತೀರಿಸುವಂತ ಕೆಲಸ ಏನು ಮಾತು ಕೊಟ್ಟಿದ್ರು, ಆ ಋಣವನ್ನ ತೀರಿಸುವಂತ ಕೆಲಸ ಮೊನ್ನೆ ಸಚಿವರು ಮಕ್ಕಳು ಇದ್ದವರು ಮಾಡಿರ್ತಕ್ಕಂಥದ್ದು. ಅದು ಹಿಂದ್ ಅವ್ರನ್ನ ತಿಳ್ಕೊಳ್ಬೇಕು, ಹಿಂದೂಗಳು ನಿಮ್ಗೆ ಓಟ್ ಹಾಕುವಂತ ಕೆಲಸ ಮಾಡಿದ್ರು, ಅವ್ರಿಗೂ ಋಣ ತೀರಿಸ್ಬೋದಿತ್ತು. ಈ ಮೂಲಕ ನೀವು ಐದು ಪಂಚಾಯತಿನ ಏನು ಹಿಂದೂ ಸಮಾಜದವ್ರಿಗೂ ಋಣವನ್ನ ತೀರಿಸುವಂತ ಕೆಲಸ ಮಾಡ್ಬೋದಿತ್ತು, ನೀವು ಅದನ್ನ ಮಾಡುವಂತ ಕೆಲಸ ಮಾಡಿಲ್ಲ.
ಬಿಜೆಪಿ ಮಂಡಲಾಧ್ಯಕ್ಷ ಲಕ್ಷ್ಮೀನಾರಾಯಣ್ ನಾಯ್ಕ್ ಮಾತನಾಡಿ, ಅಭಿವೃದ್ಧಿ ವಿಚಾರವಾಗಿ ಭಟ್ಕಳ ನಗರಸಭೆಯಾಗಿ ಮೇಲ್ದರ್ಜೆಗೇರುತ್ತಿರುವ ಕುರಿತು ಯಾವುದೇ ವಿರೋಧವಿಲ್ಲ. ಆದರೆ ಕೇವಲ ಅಲ್ಪಸಂಖ್ಯಾತರು ಹೆಚ್ಚಿರುವ ಪ್ರದೇಶಗಳನ್ನ ಸೇರಿಸಿ ನಗರಸಭೆಯನ್ನ ರೂಪಿಸುವುದು ಹಿಂದೂಗಳಿಗೆ ಮಾಡಿದ ಅನ್ಯಾಯವಾಗಿದೆ ಎಂದರು.
ನಗರಸಭೆಯಾಗಿ ಮಾರ್ಪಾಡಾಗಿರುವ ಬಗ್ಗೆ ಸಚಿವ ಸಂಪುಟ ಒಪ್ಪಿಗೆ ನೀಡಿದೆ.
ಆದರೆ ನಮ್ಮದು ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ರೀತಿಯ ನಮ್ಮದು ತಕರಾರಿಲ್ಲ, ಅಭಿವೃದ್ಧಿಗೆ ನಮಗೆ ಸಂಪೂರ್ಣ ಬೆಂಬಲವಿದೆ. ಆದರೆ ಕೇವಲ ಅಲ್ಪಸಂಖ್ಯಾತ ಮುಸ್ಲಿಂ ಬಾಹುಳ್ಯ ಉಳ್ಳ ಪ್ರದೇಶವಾದಂಥ ಹೆಬ್ಳೆ ಮತ್ತು ಜಾಲಿ ಪಟ್ಟಣ ಪಂಚಾಯತ್ ಮಾತ್ರ ಇದನ್ನು ಸೇರಿಸಿಕೊಂಡು ಮಾಡಿರುವುದು ಇದು ನೂರಕ್ಕೆ ನೂರು ಅನ್ಯಾಯದ ಅನ್ಯಾಯವಾಗಿರುವಂಥ ವಿಚಾರ. ಹಾಗಾಗಿ ಬಹುಸಂಖ್ಯಾತರಾದ ಹಿಂದೂಗಳಿಗೆ ಇದನ್ನು ಅನ್ಯಾಯ ಮಾಡಿದಂತಾಗಿದೆ. ಅದೇ ರೀತಿ ಈ ಒಂದು ಪುರಸಭೆಗೆ ಹೊಂದಿಕೊಂಡಿರುವಂಥ ಮಾವಿನಕುರ್ವೆ, ಮುಟ್ಟಳ್ಳಿ, ಮುಂಡಳ್ಳಿ, ಯಲ್ವಡಿಕೌರ್ ಹಾಗೂ ಶಿರಾಲಿ ಈ ಇಷ್ಟು ಪಂಚಾಯತ್ಗಳನ್ನು ಸೇರಿಸ್ಕೊಂಡು ಮಾಡಿದರೆ ತುಂಬ ಉತ್ತಮವಾಗ್ತಿತ್ತು. ಇದೇನೆಂದರೆ ಒಂದು ಸಮುದಾಯವನ್ನು ಓಲೈಕೆ ಮಾಡುವ ಉದ್ದೇಶವನ್ನು ಇಟ್ಕೊಂಡು ಮಾಡಿದಂತೆ ಕಾಣಿಸ್ತದೆ. ಇದಕ್ಕೆ ನಮ್ಮದು ಭಾರತೀಯ ಜನತಾ ಪಾರ್ಟಿಯ ಇದನ್ನು ಖಂಡಿಸ್ತದೆ ಅಂತ ಈ ಮೂಲಕ ಹೇಳಿಕೆ ಇಚ್ಛೆ ಪಡಿಸ್ತೇನೆ.
ಜಿಲ್ಲಾ ಕಾರ್ಯದರ್ಶಿ ಶ್ರೀಕಾಂತ್ ನಾಯ್ಕ್ ಮಾತನಾಡಿ, ಭಟ್ಕಳ ರೈಲ್ವೆ ನಿಲ್ದಾಣ ಮುಟ್ಟಳ್ಳಿ ಪಂಚಾಯತ್ ವ್ಯಾಪ್ತಿಯನ್ನ ಹೊಂದಿದ್ದು ಪಟ್ಟಣಕ್ಕೆ ಹತ್ತಿರವಿರುವ ಈ ಭಾಗವನ್ನ ನಗರಸಭೆಯಿಂದ ಹೊರಗಿಡಲಾಗಿದೆ. ಪೌರಾಡಳಿತದ ನಿರ್ದೇಶನಾಲಯದ ನಿಯಮಾವಳಿಗಳ ಪ್ರಕಾರ ಶೇಕಡ ಐವತ್ತಕ್ಕಿಂತ ಹೆಚ್ಚು ಕೃಷಿ ಭೂಮಿ ಹೊಂದಿರುವ ಪ್ರದೇಶವನ್ನ ನಗರಸಭೆಗೆ ಸೇರಿಸುವಂತಿಲ್ಲ. ಆದರೂ ಕೃಷಿಕರೇ ಹೆಚ್ಚಾಗಿರುವ ಹೆಬಳೆ ಗ್ರಾಮ ಪಂಚಾಯತ್ ಅನ್ನ ನಗರಸಭೆಗೆ ಸೇರಿಸಲಾಗಿದೆ ಎಂದು ದೂರಿದರು.
ಇವತ್ತು ಏನು ಪುರಸಭೆಯನ್ನ ಕೇಂದ್ರವಾಗಿಟ್ಟುಕೊಂಡು ನಗರಸಭೆಯನ್ನ ಮಾಡಬೇಕಿತ್ತು, ಅದನ್ನ ಯಾವ ರೀತಿ ವೈಜ್ಞಾನಿಕ ನೆಲೆಯಲ್ಲಿ ಭೌಗೋಳಿಕವಾಗಿ ಅಧ್ಯಯನ ನಡೆಸಿ ಅದ್ರ ಪ್ರಕಾರ ಯಾವ್ಯಾವ ಅಂದ್ರೆ ಪುರಸಭೆಯನ್ನ ಕೇಂದ್ರವಾಗಿಸಿಕೊಂಡು ಅದಕ್ಕೆ ಹೊಂದಿಕೊಂಡಂತ ಗ್ರಾಮಗಳು ಅಂದ್ರೆ ಅಭಿವೃದ್ಧಿ ಹೊಂದಿದ ಗ್ರಾಮಗಳಿರ್ಬೋದು ಅಥವಾ ಅದಕ್ಕೆ ಅರ್ಹತೆಯನ್ನ ಹೊಂದಿರುವಂತ ಗ್ರಾಮಗಳನ್ನು ಇಟ್ಟುಕೊಂಡು ಏನು ನಗರಸಭೆ ಮಾಡಬೇಕಿತ್ತು. ಅದನ್ನ ಮಾಡುವ ಬದಲು ಇವತ್ತು ಸನ್ಮಾನ್ಯ ಸಚಿವರು ನಮ್ಮ ಮಾಜಿ ಶಾಸಕರು ಹೇಳಿದಾಗೆ ಅಲ್ಪಸಂಖ್ಯಾತರನ್ನ ಓಲೈಸಬೇಕು ಒಂದೇ ಒಂದು ಕಾರಣಕ್ಕೆ ಅವ್ರು ಕೊಟ್ಟಂತ ವಾಗ್ದಾನವನ್ನ ಅವರ ಒಂದು ಅದು ತರಾತುರಿಯಲ್ಲಿ ಈಡೇರಿಸಬೇಕು ಅನ್ನೋ ಒಂದು ಗಡಿಬಿಡಿಯಲ್ಲಿ ಅವರು ಇವತ್ತು ನಗರಸಭೆಯ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಯಾಕಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಅಧ್ಯಯನ ಆಗಿಲ್ಲ. ಇವತ್ತು ಪೌರಾಡಳಿತ ನಿರ್ದೇಶನಾಲಯ ಹೇಳ್ತಾ ಇದೆ, ಏನು ನಾವು ಪುರಸಭೆಯನ್ನ ಕೇಂದ್ರವಿಟ್ಟುಕೊಂಡು ನಗರಸಭೆ ಮಾಡುವಾಗ ಅದಕ್ಕೆ ಹೊಂದಿಕೊಂಡಂತ ಸುತ್ತಮುತ್ತಲಿನ ಏನು ಪಂಚಾಯತಿ ಗ್ರಾಮಗಳು ಯಾವ್ದ್ಯಾವ್ದು ಅಭಿವೃದ್ಧಿ ಹೊಂದಿವೆ ಅಂದ್ರೆ ಜನಸಂಖ್ಯೆಯ ದೃಷ್ಟಿಯಲ್ಲಿ ಇರ್ಬೋದು, ವ್ಯಾಪಾರೀಕರಣ ದೃಷ್ಟಿಯಲ್ಲಿ ಇರ್ಬೋದು, ಇನ್ನಿತರ ವಿಚಾರಗಳಲ್ಲಿ ಇರ್ಬೋದು, ಅದು ಯಾವುದನ್ನು ಪರಿಗಣಿಸದೆ ಕೇವಲ ತರಾತುರಿಯಲ್ಲಿ ಇದನ್ನು ನಗರಸಭೆಗೆ ಏರಿಸಬೇಕು ಅನ್ನುವ ಒಂದು ಒಂದು ದೃಷ್ಟಿಕೋನ ಇಟ್ಟುಕೊಂಡು ಇವತ್ತು ಇಡೀ ಹೆಬ್ಳೆ ಪಂಚಾಯತನ್ನ ಒಟ್ಟಿಗೆ ತಕೊಂಡು ಅವರು ನಗರಸಭೆ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಮಾಜಿ ನಿಗಮ ಮಂಡಳಿ ಅಧ್ಯಕ್ಷ ಗೋವಿಂದ ನಾಯ್ಕ್, ವೃತ್ತಿಪರ ಪ್ರಕೋಷ್ಠ ಜಿಲ್ಲಾ ಸಂಚಾಲಕರಾದ ರಾಜೇಶ್ ನಾಯ್ಕ್, ರಾಜ್ಯ ಹಿಂದುಳಿದ ಮೋರ್ಚಾ ಉಪಾಧ್ಯಕ್ಷ ಈಶ್ವರ್ ನಾಯ್ಕ್, ಜಿಲ್ಲಾ ಕಾರ್ಯದರ್ಶಿ ಸುಬ್ರಾಯ್ ದೇವಾಡಿಗ ಮಾತನಾಡಿ ಸಚಿವರ ನಡೆಯನ್ನ ಖಂಡಿಸಿದರು. ಈ ಸಂದರ್ಭದಲ್ಲಿ ಭಟ್ಕಳ ಮಂಡಲದ ಪ್ರಧಾನ ಕಾರ್ಯದರ್ಶಿ, ಮೀನುಗಾರಿ ಪ್ರಕೋಷ್ಠ ಜಿಲ್ಲಾ ಸಂಚಾಲಕ ಭಾಸ್ಕರ್ ದೈಮನೆ, ತಾಲೂಕಾ ಕಾರ್ಯದರ್ಶಿ ಶ್ರೀಧರ್ ನಾಯ್ಕ್, ಹೆಬಳೆ ಪಂಚಾಯತ್ ಅಧ್ಯಕ್ಷೆ ಪಾರ್ವತಿ ನಾಯ್ಕ್ ಮತ್ತಿತರರು ಹಾಜರಿದ್ದರು. Vismaya news, Ishwar Naik, Bhatkal.